ಕೊಬ್ಬರಿನ ಎಂಟು ದಿವಸ ಕಾಯ್ತಕ್ಕಂಥದ್ದು ಸೂಕ್ತ ಅಲ್ಲ. ಈಗಾಗಲೇ ಒಂದೂವರೆ ತಿಂಗಳು ಎರಡು ತಿಂಗಳಿಂದ ಸುಲಿದು ಒಡೆದು ಇಟ್ಕೊಂಡು ಕೂತಿದ್ದಾರೆ. ಅದು ಎಣ್ಣೆಗೆಂಪು ಬರುತ್ತೆ. ಆ ಏನಾದ್ರೂ ಕೆಂಪು ಬತ್ತು ಅಂದ್ರೆ ಅದು ಕೌಟಿಗೆ ಹೋಗುತ್ತೆ ಹೊರತು ಅದು ತಿನ್ಲಿಕ್ಕೆ ಹೋಗೋದಿಲ್ಲ. ಎರಡನೇದು ಇಲ್ಲಿ ಸಮಸ್ಯೆ ಬಂದಿರತಕ್ಕಂಥದ್ದು, ಸುರೇಶ್ ಗೌಡ್ರು ಹೇಳಿರು ಎಷ್ಟು ಬೇಕಾದ್ರೂ ಕೊಬ್ಬರಿನ ಎಲ್ಲನೂ ತಗತಾರೆ ಅಂತ. ಇಲ್ಲ, ಇಲ್ಲಿ ಆರೂವರೆ ಲಕ್ಷ ಕ್ವಿಂಟಾಲ್ ಕೊಬ್ಬರಿನ ಖರೀದಿ ಮಾಡಕ್ಕೆ ಕೇಂದ್ರ ಸರ್ಕಾರದಿಂದ ಅನುಮತಿ ಕೊಟ್ಟಿರ್ತಕ್ಕಂಥದ್ದು. ನೀವು ಪೂರ್ಣ ಪ್ರಮಾಣದ ಕೊಬ್ಬರಿಯನ್ನ ಕೊಂಡ್ಕೊಳಕ್ಕೆ ಅನುಮತಿಯನ್ನ ಕೊಟ್ಟದ್ದೇ ಆಗಿದ್ರೆ ಈ ಸಮಸ್ಯೆ ಮುಗಿಬಿದ್ದು ಹೋಗಿ ರೈತರು ಕಳ್ಳಾಗಿ ಅವರು ಯಾರ್ಯಾರೋ ಇದನ್ನ ಮಾಡ್ತಾ ಇರ್ಲಿಲ್ಲ ಬೆಟ್ಟನ. ಆರೂವರೆ ಲಕ್ಷ ಟನ್ ಅಷ್ಟನ್ನು ಮಾತ್ರ ಕೊಂಡ್ಕೊಳ್ಳೋದಕ್ಕೆ ಅವಕಾಶ ಕೊಟ್ಟಿರೋದು. ನಮ್ಮಲ್ಲಿ ಇರ್ತಕ್ಕಂಥದ್ದು ಕರ್ನಾಟಕ ರಾಜ್ಯದಲ್ಲಿ ಕೊಬ್ಬರಿ ಬೆಳೆ ಇದ್ರ ತ್ರಿಬ್ಬಲ್ ಇದೆ.
ಓಕೆ,
ತ್ರಿಬ್ಬಲ್ ಇರ್ತಕ್ಕಂಥ ಸಂದರ್ಭದಲ್ಲಿ ಇಷ್ಟಕ್ಕೆ ಇಷ್ಟಕ್ಕೆ ಮಾತ್ರ ಕೊಟ್ಟಿರ್ತಕ್ಕಂಥದ್ದು. ಅದನ್ನು ಹೆಚ್ಚುವರಿ ಮಾಡೋದಕ್ಕೆ ರಾಜ್ಯ ಸರ್ಕಾರ ಈಗಾಗಲೇ ರಾಜ್ಯ ಸರ್ಕಾರ ಅನುಮತಿಗೆ ಬರ್ದಿದೆ, ಇನ್ನೂ ಪರ್ಮಿಷನ್ ಬಂದಿಲ್ಲ.
ಈಗ ಏನ್ ಮಾಡ್ಬೇಕು ಹೇಳಿ?
ಎರಡನೇದು ಮಿಲ್ಲಿಂಗ್ ಕೊಬ್ಬರಿ ಏನಾಗುತ್ತೆ, ಇವರು ಸೆಲೆಕ್ಟ್ ಮಾಡ್ಬೇಕಾದ್ರೆ ಉಂಡೆ ಕೊಬ್ಬರಿ ಮಾತ್ರ ತಗೊಂಡು ಹೋಳಾಗಿರುತ್ತೆ, ನಾವು ಹೊಡಿಬೇಕಾದ್ರೆ ಅದು ಹೋಳಾಗುತ್ತೆ. ಆ ಹೋಳಾದಂತ ಕೊಬ್ಬರಿ ಎಲ್ಲವನ್ನು ಅವ್ರು ಬಿಟ್ಟು ಹೋಗ್ತಾರೆ. ಆ ಬಿಟ್ಟೋದಂತ ಕೊಬ್ಬರಿನೂ ತಗೊಳೋದಕ್ಕೆ ನಾವು ಬರ್ದಿದೀವಿ ಅಂದ್ರು ಅದಕ್ಕೂ ಇನ್ನೂ ಪರ್ಮಿಷನ್ ಕೊಟ್ಟಿಲ್ಲ ಮಿಲ್ಲಿಂಗ್ ಕೊಬ್ಬರಿಗೂ. ಈಗ ಇಲ್ಲಿರ್ತಕ್ಕಂಥ ಸಮಸ್ಯೆ ನಾನು ಮಂತ್ರಿಗಳಲ್ಲಿ ರಿಕ್ವೆಸ್ಟ್ ಮಾಡ್ತೀನಿ, ಈ ಈ ಮತ್ತೆ ಎಂಟು ದಿವಸ ಮುಂದೋಗೋದ್ಕಿಂತ ಕೊಬ್ಬರಿನ ಅವನು ಯಾರು ತಗೊಂಬರ್ತಾನೆ ಅವ್ನು ತಗೊಂಬರ್ಲಿ, ಅವನು ನೋಂದಣಿನೂ ಆಗ್ಲಿ ಅವತ್ತನೇ, ಅವನು ಪಕ್ಕ ನೋಂದಾವಣಿನೂ ಮಾಡ್ಕೊಳ್ಳಿ. ಇಷ್ಟಿಷ್ಟು ಜನ ನೂರ್ ನೂರು ಜನಕ ಐನೂರು ಜನಕ ಟೋಕನ್ ಕೊಡಿ, ಐನೂರು ಜನ ತಗೊಂಡ್ ಬರ್ತಾರೆ, ಅವ್ನು ನೋಂದಣಿನೂ ಮಾಡ್ಕೊಳ್ಳಿ, ಕೊಬ್ಬರಿನ ತಗೊಳ್ಳಿ. ಹಿಂದೆಲ್ಲ ಹಂಗೆ ಆಗ್ತಾ ಇತ್ತು, ಈಗ್ಲೂ ಹಂಗೆ ಮಾಡಿ. ಈಗ ನೀ ಯಾರು ಮಾರ್ಕೆಟಿಂಗ್ ಫೆಡರೇಷನ್ ಇಂದ ಮಾಡಿಸ್ತಿರೋ ನೀವೇ ಮಾಡಿಸ್ತಿರೋ, ಬಹಳ ಅಚ್ಚುಕಟ್ಟ ಮಾಡಬೇಕು. ಅಲ್ಲಿ ಅವ್ಯವಹಾರ ನಡೀತಾ ಇದೆ, ಅಧಿಕಾರಿಗಳು ದುರುಪಯೋಗ ಪಡಿಸ್ಕೊಂಡಿರೋದು ಸತ್ಯ. ಸತ್ಯವಾಗಿ ಅವರು ಎಲ್ಲವನ್ನು ಆ ರೈತರಿಗೆ ಮಾಡಿರ್ತಕ್ಕಂಥದ್ದು ಏನಾಗಿದೆ, ಇವ್ರು ಹೇಳ್ದಂಗೆ ಈಗ ಕೊಬ್ಬರಿ ಹರಾಜಿಟ್ಟಿದ್ದಾರೆ.
ಓಕೆ,
ಕಳೆದ ಸಾರಿ ಐದ್ ಸಾವಿರ ಟನ್ ತಗೊಂಡಿದ್ರು, ಐದ್ ಲಕ್ಷ ಟನ್.
ಅಲ್ಲ ಈಗ ಕ್ಲಾರಿಫಿಕೇಶನ್.
ಅದು ಅಲ್ಲ, ಐದ್ ಲಕ್ಷ ಟನ್ ತಗೊಂಡಿದ್ರು. ಐದ್ ಲಕ್ಷ ಟನ್ ಈಗ ಬಿಡುಗಡೆ ಮಾಡಿದ್ದಾರೆ ಮಾರಾಟಕ್ಕೆ. ಅವರು ತಗೋತಾರೆ, ಯಾರೋ ಒಬ್ಬ ಹರಾಜ್ ಹಾಕಿರ್ತಾನೆ. ಅದೇ ಕೊಬ್ಬರಿ ಒಳ್ಳೆ ಚೆನ್ನಾಗಿರೋ ಕೊಬ್ಬರಿನ ಮತ್ ಪುನಃ ಮಾರ್ಕೆಟಿಗೆ ಬರ್ತವೆ, ರೊಟೇಷನ್ ಚಕ್ರ ಬಂದಾಗ ಬರುತ್ತೆ. ಅದರಿಂದ ನೀವು ದಯಮಾಡಿ ಆ ಕೊಬ್ಬರಿನ ಒಂದ್ ಸ್ವಲ್ಪ ಮಾರಾಟ ಮಾಡೋ ಕೊಬ್ಬರಿನ ಸ್ವಲ್ಪ ರದ್ದು ಮಾಡಕ್ ಹೇಳಿ. ಸೆಂಟ್ರಲ್ ಗೌರ್ಮೆಂಟ್ ರದ್ದು ಮಾಡ್ಬೇಕಲ್ಲ, ನಾಫೆಡ್ನವರು ರದ್ದು ಮಾಡಿ ಈ ಕೊಬ್ಬರಿ ಕ್ಲೋಸ್ ಆದ್ಮೇಲೆ ಖರೀದಿ ಕೇಂದ್ರ ಮುಗಿದ ಮೇಲೆ ಆ ಕೊಬ್ಬರಿನ ಕೊಡಕ್ ಮಾಡಿ.
ಓಕೆ
ಇವೆಲ್ಲ ರೊಟೇಷನ್ ಸಿಸ್ಟಮ್ಸ್, ಇದೆಲ್ಲ ಮೋಸ ಮಾಡೋಕ್ಕೋಸ್ಕರ ಒಂದು ಜಾಲ ಇದೆ. ಆ ಜಾಲ ಇದನ್ನೆಲ್ಲ ಉಪಯೋಗಿಸ್ಕೊಂಡು ರೈತರಿಗೆ ಮೋಸ ಮಾಡಬೇಕು. ರೈತರು ಕೊಬ್ಬರಿ ಇಲ್ಲೇ ಬಿದ್ದು ಒದ್ದಾಡ್ತಿರ್ತವೆ, ಯಾರ್ಯಾರು ಬೇಕು ವರ್ತಕರು ಅವರು ಇವರು ಎಲ್ಲ ಮೊದಲು ಮಾರಾಟ ಆಗಿ ಹೋಗ್ತವೆ. ಅದರಿಂದ ಇದಾಗದು ಬೇಡ. ಸಚಿವರು ಒಂದು ಸಭೆ ಬೇಕಾದ್ರು ನಮ್ಮ ಯಾರ್ಯಾರು ಎಂ ಎಲ್ ಎಗಳ ಆ ಭಾಗದಿಂದ ಬರ್ತೀವಿ, ಬೇಕಾದ್ರೆ ಒಂದು ಗಂಟೆ ಕೂತು ಚರ್ಚೆ ಮಾಡೋಣ ಅಧಿಕಾರಿಗಳ ಜೊತೆನಲ್ಲಿ ಕೂತು ಚರ್ಚೆ ಮಾಡಿ ನೀವು ಆದಷ್ಟು ಬೇಗ ಮಾತ್ರ, ಈಗಾಗಲೇ ಪ್ರಕ್ರಿಯೆ ನಿಂತೋಗಿದೆ ಅಂತೇಳಿ ಜನ ಬಂಬ ಹೊಡಿತಾ ಇದ್ದಾರೆ, ಮತ್ತೆ ಹೊಡೆಯೋದು ಬೇಡ.
ಓಕೆ
ಆ ರೈತರ ಸಂಕಷ್ಟ ನಮ್ಗೆ ಅರ್ಥವಾಗಿದೆ.
ಮೂಟೆ ಕಟ್ಕೊಂಡು ಕೊಬ್ಬರಿ ಚೀಲ ಮಾಡ್ಕೊಂಡು ಕೂತ್ ಬಿಟ್ಟಾರೆ. ಅವ್ರು ಯಾವತ್ತು ತಗೊಂಡು ಎಷ್ಟು ಬರ್ಬೇಕು ಅನ್ನೋದು, ಅವ್ರು ಕೊಟ್ಟು ಬಂದ್ಬಿಡ್ಬೇಕು ಅನ್ನೋದು ಅವ್ರು ಇದು ಆಸೆ.
ಆಯ್ತು.
ಅದರಿಂದ ಅವರ ಆಕ್ರೋಶಕ್ಕೆ ನಾವು ಬಲಿಯಾಗೋದು ಬೇಡ.
ಕೃಷ್ಣಪ್ಪ ಅವರ
ದಯವಿಟ್ಟು ಇದನ್ನು ಇವತ್ತೇ ನೀವು ಕರೆದು ಒಂದು ಸಭೆ ಮಾಡಿ ಏನಾರ ಮಾಡಿ ತೀರ್ಮಾನ ಮಾಡಿ ನಾಳೆಯಿಂದ ಪ್ರೊಕ್ಯೂರ್ಮೆಂಟ್ಗೆ ಅವಕಾಶ ಮಾಡೋದು ಸೂಕ್ತ ಅನ್ನೋದು ನನ್ನ ಅಭಿಲಾಷೆ.
ಕೃಷ್ಣಪ್ಪ.
ಅಧ್ಯಕ್ಷರೇ.